ಕ್ವಶನ್ ಕೇಳ ಬೇಡವಾ?
ಹೇಳಿ ಹೇಳಿ.
ಡಿಟ್ಟೋ ಡಿಟ್ ಆನೆ ತರ ಇರುತ್ತೆ, ಆದ್ರೆ ಆನೆ ಅಷ್ಟು ವೇಟ್ ಇಲ್ಲ.
ಪ್ಲಾಸ್ಟಿಕ್ ಆನೆ.
ಏನಂದೆ? ಇನ್ನೊಂದ್ಸಲ ಹೇಳು.
ಪ್ಲಾಸ್ಟಿಕ್ ಆನೆ. ಪ್ಲಾಸ್ಟಿಕ್ ಆನೆ. ಏನಾ?
ಈಸಿ, ವೆರಿ ಈಸಿ ಇದು.
ಡಿಟೋ ಆನೆ ತರ ಇರುತ್ತೆ, ಆದ್ರೆ ಆನೆ ವೇಟ್ ಇರಲ್ಲ.
ಫೋಟೋದಲ್ಲಿ ಇರೋ ಆನೆ.
ಏಯ್ ಏಯ್, ಬರ್ತಾ ಇದೀರಾ ನಮ್ ದಾರಿಗೆ, ಆದ್ರೂ ರಾಂಗು. ಚೂರ್ ನಿಯರ್ ಇದ್ದೀರಾ.
ಹೌದಾ?
ಹಲೋ, ಏನೇ ಹಿಂಗೆ ಹೋದ್ರೆ ವೆರಿ ಬ್ಯಾಡ ನಿಮ್ ಫ್ರೆಂಡ್ಸು.
ಗೊತ್ತಾಗಿಲ್ಲ, ನೀವು ಹೇಳಿ ಮೇಡಮ್.
ಗೊತ್ತಾಗಿಲ್ವಾ?
ಅವನಿಗೆ ಅವೆಲ್ಲ ಗೊತ್ತೇ.
ಡಿಟೋ ಡಿಟ್ ಆನೆ ವೇಟ್ ಇರುತ್ತೆ.
ವೇಟ್ ಇರಲ್ಲ.
ವೇಟ್ ಇರಲ್ಲ, ಆದ್ರೆ ಆನೆ ಅಲ್ಲ.
ಡಿಟೋ ಡಿಟ್ ಆನೆ ತರ ಇರುತ್ತೆ, ಆದ್ರೆ ಆನೆ ಅಷ್ಟು ವೇಟ್ ಇರಲ್ಲ. ಇಲ್ಲ. ಪಾಪ, ಯಾವ ಆಂಗಲ್ ಅವರು ಆನೆ ತರ ಕಾಣಿಸ್ತಿದಾರ ಪಾಪ.
ಆನೆದು ಟಾಯ್.
ನೋ.
ಅದು ಕರೆಕ್ಟೇ.
ಇಲ್ಲ, ನೋ, ಆನೆ ತರ ಇರುತ್ತೆ, ಆದ್ರೆ ಟಾಯ್ ಅದು. ಡಿಟೋ ಡಿಟ್ ಆನೆ ನಾನು ಹೇಳ್ತಾ ಇರೋದು. ಇಲ್ಲ, ದೊಡ್ಡದೇ ಇರುತ್ತೆ. ಓ, ಆನೆ ಅಷ್ಟು ದೊಡ್ಡ ಟಾಯ್ ಎಲ್ಲಿಂದ ಎಲ್ಲಿಂದ ತರ್ತೀರಾ ನೀವು? ಯಾವ ಪ್ರಪಂಚದಲ್ಲಿ?
ಗೆಂಡಾಮೃಗ ಇರ್ಬೇಕು.
ಡಿಟೋ ಡಿಟ್ ಆನೆ ಅಂತಿದೀನಿ.
ಸ್ಟ್ಯಾಚು ಅಷ್ಟೇ.
ಸ್ಟ್ಯಾಚುನಾ? ಆದ್ರೆ ರಾಂಗ್.
ಇರುವೆ.
ಏ, ಡಿಟ್ಟೋ ಡಿಟ್ ಆನೆ ಅಂತಿದೀನಿ, ಇವ್ರು ಇರುವೆಗೆ ಹೋದ್ರು. ಸೇಮ್ ವೇಟ್ ಇರಲ್ಲ. ಡಿಟ್ಟೋ ಡಿಟ್ ಆನೆ, ಬಟ್ ಸೇಮ್ ವೇಟ್ ಇಲ್ಲ.
ಮದುವೆ ಆಗೋರು ಕೇಳ್ಬಿಡಿ.
ಯಾಕೆ ಆನೆ ಗೊಂಬೆ ಅಂತ? ನಿಮ್ಮ ಆನ್ಸರ್ ನಾವು ಕನ್ಸಿಡರೇ ಮಾಡಲ್ಲ.
ಆನೆ ತರ ಇರುತ್ತೆ ಅವ್ರ.
ಹಾ, ಡಿಟ್ಟೋ ಡಿಟ್ ಆನೆ, ಅದೇ ಆನೆ ಅಷ್ಟು ವೇಟ್ ಇಲ್ಲ.
ಆನೆ ಫೋಟೋ.
ಹಾ?
ಓ, ಆನೆ ಫೋಟೋ. ಓ, ಆನೆ ಫೋಟೋ.
ಅಲ್ವಾ? ಆನೆ ತರ ಇರುತ್ತೆ.
ಆನೆ ಥರನೇ ಇರುತ್ತೆ, ಆದ್ರೆ ಆನೆ ಅಷ್ಟು ವೇಟ್ ಇರಲ್ಲ. ಪಾಪ, ಇರುವೆ ತರ ಇರೋರು ಹೋಗಿ ಆನೆ ಅಂತಿದ್ರಲ್ಲ, ಏನ್ ಹೇಳಿ ನೀವಾ? ಅಯ್ಯೋ, ಡಿಟೋ ಡಿಟ್ ಆನೆ ಅಂತೀನಿ, ಇಲಿ ಅಂತೆ.
ಫೋಟೋ ಆನೆ ತರ ಆನೆ ಫೋಟೋ ಅಷ್ಟೇ. ಆನೆ ಅಲ್ಲ, ಆನೆ ವೆಯ್ಟ್ ಇರೋಲ್ಲ, ಆನೆ ತರನೇ ಇರುತ್ತೆ.
ಆನೆ ಫೋಟೋ ಅಲ್ಲ.
ಅಷ್ಟೇ.
ಅಲ್ಲ.
ಸರಿ ತಾನೆ ಆನೆ?
No, wrong. ಸ್ವಲ್ಪ ನಿಯರ್ ಇದ್ದೀರಾ ನೀವು, ಇನ್ನೊಂಚೂರು ಯೋಚನೆ ಮಾಡಿದ್ರೆ ಬಂದ್ಬಿಡ್ತೀರಾ.
ಮತ್ತೆ ಆನೆದು ಸ್ಟ್ಯಾಚ್ಯೂನಾ?
ಓಕೆ, ಕ್ಲೂ, ಆನೆ ಜೊತೆನೇ ಇರುತ್ತೆ.
ಆನೆ ಮರಿ.
ಆನೆ ಮರಿ.
ಆನೆ ಇಮೇಜ್.
ಸ್ವಲ್ಪ ನಿಯರ್ ಇದ್ದೀರಾ?
ಪೋಸ್ಟರ್.
ಹಾ?
ಪೋಸ್ಟರ್.
ಇಲ್ಲ, ಅದು ಸೇಮ್ ಅವ್ರು ಹೇಳಿದ್ದು. ನಿಯರ್ ಇದ್ದೀರಾ? ಕ್ಲೂ ಕೊಡ್ತೀನಿ.
ಕೊಡಿ, ಕ್ಲೂ ಕೊಡಿ.
ಆನೆ ಜೊತೆನೇ ಇರುತ್ತೆ.
ಆನೆ ಮರಿ.
ಇವರು ಆ ಕಡೆ.
ಅನಿಮಲ್.
ಆನೆ ಪಿಕ್ಚರ್ ಅಲ್ಲ.
ಗಣೇಶ.
ಏಯ್, ಹೇಳ್ಕೊಡಂಗಿಲ್ಲ. ಇಲ್ಲ, ಒಂದ್ ಕ್ಲೂ ಕೊಡ್ತೀನಿ. ಆನೆ ಜೊತೆನೇ ಇರುತ್ತೆ.
ಆನೆ ಮರಿ.
ಆನೆ ಮರಿ. ಅಯ್ಯೋ, ಇವ್ರು ಹೇಳಿದ್ ಕರೆಕ್ಟ್ ಅಲ್ವಾ? ಡಿಟೋರಿಟ್ ಆನೆ ತರ ಇರುತ್ತೆ, ಆದ್ರೆ ಆನೆ ಸ್ಪೇಡ್ ಇಲ್ಲ. ಅಯ್ಯೋ, ಸೋ ಕ್ಯೂಟ್.
ಮನಸ್ಸು.
ಮನಸ್ಸು.
ಆನೆ ವಿಗ್ರಹನ?
ಹಾ?
ಆನೆ ವಿಗ್ರಹ.
ಅಯ್ಯೋ, ವಿಗ್ರಹ ಮಾಡಿದ್ರು ಅದಕ್ಕೆ ವೆಯ್ಟ್ ಹಾಕ್ಲೇಬೇಕಲ್ವಾ?
ಆನೆಷ್ಟು ಇರಲ್ಲ.
ಓ ಹಂಗೆ. ಮಂಗಳೂರವ್ರು ಸ್ವಲ್ಪ ಬುದ್ಧಿವಂತರು, ನಮ್ಮಷ್ಟಲ್ದೇ ಇದ್ರು ಸ್ವಲ್ಪ ಬುದ್ಧಿವಂತರು.
ಗೊತ್ತಿರೋ ಕ್ವಶನ್ ಕೇಳಿ.
ಓ, ಯಾವ್ದಾದ್ರು ನಿಮಗೆ ಗೊತ್ತು ಆ ಕ್ವಶನ್ಸ್ ಒಂದ್ಸತಿ ಹೇಳ್ಬಿಡಿ, ನಾನು ಅದನ್ನೇ ಕೇಳ್ತೀನಿ.
ಅಲ್ಲೆಲ್ಲ ಟೈಪ್ ಮಾಡ್ಕೊಂಡ್ ಬಂದೆ.
ಅಫ್ಕೋರ್ಸ್ ನಾವು ಕ್ವಶನ್ಸ್ ಟೈಪ್ ಮಾಡ್ಕೊಳ್ದೆ ಇರೋಕ್ಕಾಗುತ್ತಾ? ಕ್ವಶನ್ ಪೇಪರಲ್ಲಿ ಕ್ವಶನ್ ಇಲ್ಲ ಅಂದ್ರೆ ಹೆಂಗ್ ಹೇಳಿ? ಪಾಸಾ?
ಪಾಸು.
ಆನೆದು ಶ್ಯಾಡೋ.
ಅಯ್ಯಯ್ಯೋ.
ನಾನು ಹೇಳಿಲ್ಲ ನಿಯರ್ ಇದ್ದೀರಾ ಅಂತ.
ಪೀಸ್ ಕೊಡೋಣ ಬನ್ನಿ ಹೋಗ್ಲಿ.
ಗೊತ್ತಿಲ್ಲ, ನಾನು ಹೇಳ.
ಹೇಳಿ ಹೇಳಿ.
ಆನೆದು ಶ್ಯಾಡೋ.
ವಾ, ನಮ್ದೇ ಗೊತ್ತಾಗುತ್ತೆ.
ಓ ಮೈ ಕೊಡ್ರ ಕಪ್ಪು. ಪಾಸಾ?
ಪಾಸು.
ಆನೆದು ಶ್ಯಾಡೋ.
ಓ.
ಆನೆದು ಶ್ಯಾಡೋ.
ಸ್ಟ್ಯಾಚು ಅಂದಿದ್ದೀನಿ ಅಲ್ಲಿ ಸ್ವಲ್ಪ.
ಏನ್ ಸ್ಟ್ಯಾಚು? ಅದ್ರ ಸ್ಟ್ಯಾಚು ಅಲ್ಲೂ ಜಾಸ್ತಿ ವೆಯ್ಟೇ ಇರುತ್ತೆ. ಓ ಸಾ ಆನೆದು ಶ್ಯಾಡೋ.
ಅಯ್ಯೋ, ಅದು ಆನೆ ತರ ಇರಲ್ಲ.
ಯಾಕಿರಲ್ಲ ಆನೆ ತರ? ಓ, ನಿಮ್ ಶ್ಯಾಡೋ ನಿಮ್ ತರನೇ ಇರುತ್ತೆ, ಆನೆ ತರನೇ ಆನೆ ಸೊಳ್ಳುನೇ ಇರುತ್ತೆ. ಇನ್ನೇನ್ ಬೇರೆ ತೋರಿಸ್ಬಿಡಿ ನೀವು.
ಎಲ್ಲ ಕಾಣಿಸಲ್ಲ ಇದ್ರಲ್ಲಿ.
ನೀವು ನೋಡಿಲ್ಲ ಯಾಕೆ ಹೇಳಿ? ಅಲ್ಲ, ನೀವು ಯಾಕೆ ನೀವು ನೋಡೋಕ್ಕಾಗಿಲ್ಲ ಯಾಕೆ ಹೇಳಿ? ಕುಳ್ಳುಕಿದ್ದೀರಲ್ಲ ನೀವು, ಅದಕ್ಕೆ.
ಅಲ್ಲ, ಆನೆದು ನೆರಳು.
Super. Okay, super. ಆನೆದು shadow.